ಈ ಯೋಜನೆ ಹೂಡಿಕೆ ಮಾಡಿದ ಹಣವನ್ನು ನಿರ್ದಿಷ್ಟ ಅವಧಿಯಲ್ಲಿ ದ್ವಿಗುಣಗೊಳಿಸುವ, ಅಂದರೆ ಡಬಲ್ ಮಾಡುವಂತಹ ಗ್ಯಾರಂಟಿ ಹೊಂದಿರುವ ಯೋಜನೆ ಆಗಿದ್ದು, ಇದು ಎಲ್ಲರಿಗೂ ಲಭ್ಯವಿದೆ. ಭಾರತದ ಎಲ್ಲ ಪೋಸ್ಟ್ ಆಫೀಸ್ಗಳಲ್ಲಿ, ಅಂದರೆ ಅಂಚೆ ಕಚೇರಿಗಳಲ್ಲಿ ಕಿಸಾನ್ ವಿಕಾಸ್ ಪತ್ರ ಅಂತ ಒಂದು ಯೋಜನೆ ಇದೆ. ಆ ಯೋಜನೆ ಭಾರತ ಸರ್ಕಾರದಿಂದ ಮಾನ್ಯತೆ ಪಡೆದುಕೊಂಡಿರುವ ಒಂದು ಅತ್ಯುತ್ತಮವಾದ ಯೋಜನೆ ಅಂತಲೇ ಹೇಳ್ಬೋದು. ಇದರ ಲಾಭಗಳೇನು, ಇದರ ಬಡ್ಡಿ ದರ ಏನು, ಹೇಗೆ ಹೂಡಿಕೆ ಮಾಡಬೇಕು, ಹಾಗೆಯೇ ಪ್ರೀ ಮೆಚ್ಯೂರ್ ಆಗಿ ಅಂದರೆ ಮುಂಗಡವಾಗಿ ಹಣವನ್ನು ಹೇಗೆ ತೆಗೆಯೋದ್ರಿಂದ ಎಲ್ಲ ಡೀಟೇಲ್ಸನ್ನು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಮಾಡಿ. ಮೊದಲಿಗೆ ಕಿಸಾನ್ ವಿಕಾಸ್ ಪತ್ರ ಯಾವ ಯೋಜನೆ ಅಂತ ನೋಡೋದಾದರೆ, ಇದನ್ನು ಸಾವಿರದ ಒಂಬೈನೂರ ಎಂಬತ್ತೆಂಟರಲ್ಲಿ ಭಾರತ ಸರ್ಕಾರ ಪರಿಚಯ ಮಾಡಿತ್ತು. ಈ ಯೋಜನೆಯ ಪ್ರಮುಖ ಉದ್ದೇಶ ಏನಂತಂತಂದರೆ, ನೀವು ಹೂಡಿಕೆ ಮಾಡಿರುವ ಹಣವನ್ನು ನಿಗದಿತ ಅವಧಿಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಹೆಚ್ಚಿಗೆ ಮಾಡಬಹುದು. ಅಂದರೆ ನೀವು ಹತ್ತು ಸಾವಿರ ಹೂಡಿಕೆ ಮಾಡಿದರೆ ಅದು ಡಬಲ್ ಆಗಿ ಇಪ್ಪತ್ತು ಸಾವಿರ ಆಗುತ್ತೆ. ಸೊ ಇದನ್ನು ಭಾರತದ ಯಾವುದೇ ಪೋಸ್ಟ್ ಆಫೀಸ್ ಅಥವಾ ಆಯ್ದ ಬ್ಯಾಂಕ್ಗಳಲ್ಲಿ ಖರೀದಿಸಬಹುದು. ಇದರ ನಿರ್ದಿಷ್ಟ ಅವಧಿ ಮತ್ತು ಬಡ್ಡಿ ದರವನ್ನು ಸರ್ಕಾರ ತ್ರೈಮಾಸಿಕವಾಗಿ ಚೇಂಜ್ ಮಾಡ್ತಾ ಇರುತ್ತೆ. ಈ ಯೋಜನೆ ಯಾವ ರೀತಿ ಉಪಯೋಗ ಆಗುತ್ತೆ ಅಂತ ನೋಡೋದಾದರೆ, ಇದು ಭಾರತ ಸರ್ಕಾರದಿಂದ ಹಂಡ್ರೆಡ್ ಪರ್ಸೆಂಟ್ ಭದ್ರತೆ ಇರುತ್ತೆ. ಹಾಗೆಯೇ ಹಣ ನೀವು ಕಟ್ಟಿರೋ ಹಣ ಡಬಲ್ ಆಗುತ್ತೆ. ಹಾಗೆ ಪ್ರತಿ ಮೂರು ತಿಂಗಳಿಗೊಂದ್ಸತಿ ಬಡ್ಡಿ ದರ ಚೇಂಜ್ ಆಗ್ತಾ ಇರುತ್ತೆ. ಕೊನೆಗೆ ನಾವು ಕಟ್ಟಿರೋ ಹಣ ಫುಲ್ಲು ಟ್ಯಾಕ್ಸ್ ಫ್ರೀ ಆಗಿರುತ್ತೆ. ಹಾಗೆಯೇ ಇದರಲ್ಲಿ ಯಾರು ಬೇಕಾದ್ರೂ ಹೂಡಿಕೆ ಮಾಡ್ಬೋದು. ಈ ಯೋಜನೆಯ ಬಡ್ಡಿ ದರ ನೋಡೋದಾದರೆ, ಕಿಸಾನ್ ವಿಕಾಸ್ ಪತ್ರದಲ್ಲಿ ಬಡ್ಡಿ ದರವನ್ನು ಭಾರತದ ಸರ್ಕಾರದವರು ತ್ರೈಮಾಸಿಕವಾಗಿ ಚೇಂಜ್ ಮಾಡ್ತಾ ಇರ್ತಾರೆ. ಉದಾಹರಣೆಗೆ ಈಗಿನ ಬಡ್ಡಿ ದರದಲ್ಲಿ ಸೆವೆನ್ ಪಾಯಿಂಟ್ ಫೈವ್ ಪರ್ಸೆಂಟ್ ಇದ್ದರೆ ಹಣ ಒಂಬತ್ತು ವರ್ಷಗಳು ಏಳು ತಿಂಗಳಲ್ಲಿ ಅಂದರೆ ನೂರ ಹದಿನೈದು ತಿಂಗಳಲ್ಲಿ ಡಬಲ್ ಆಗುತ್ತೆ. ಆದರೆ ಬಡ್ಡಿ ದರ ಹಾಗೆ ಇರೋದಿಲ್ಲ, ಯಾವಾಗೂ ಚೇಂಜ್ ಆಗ್ತಾ ಇರುತ್ತೆ. ಸೊ ಆದ್ದರಿಂದ ಹೊಸ ಬಡ್ಡಿ ದರವನ್ನು ಪೋಸ್ಟ್ ಆಫೀಸ್ ವೆಬ್ಸೈಟ್ಗಳಲ್ಲಿ ನಾವು ನೋಡ್ಬೋದು ಅಥವಾ ನಿಯರ್ ಬೈ ಪೋಸ್ಟ್ ಆಫೀಸ್ಗೆ ಹೋದರೆ ಗೊತ್ತಾಗುತ್ತೆ. ಮತ್ತು ಈ ಯೋಜನೆಗೆ ಬೇಕಾಗಿರೋ ದಾಖಲೆಗಳನ್ನು ನೋಡೋದಾದರೆ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ ಅಥವಾ ಪಾಸ್ಪೋರ್ಟ್ ಇರಬೇಕಾಗತ್ತೆ. ಹಾಗೆಯೇ ಪ್ರೆಸೆಂಟ್ ಅಡ್ರೆಸ್ ಇರಬೇಕು ಅಥವಾ ಎಲೆಕ್ಟ್ರಿಸಿಟಿ ಬಿಲ್ ಅಥವಾ ರೇಷನ್ ಕಾರ್ಡ್ ಇದ್ದರೆ ಸಾಕಾಗುತ್ತೆ. ಪೋಸ್ಟ್ ಆಫೀಸ್ ಅಥವಾ ಬ್ಯಾಂಕ್ನಲ್ಲಿ ಒಂದು ಫೋಟೋ ಕೊಡಬೇಕಾಗತ್ತೆ. ಯಾರ್ಯಾರು ಹೂಡಿಕೆ ಮಾಡ್ಬೋದು ಅಂತ ನೋಡೋದಾದರೆ, ಇದು ಎಲ್ಲ ಭಾರತೀಯ ನಾಗರಿಕರು ಹೂಡಿಕೆ ಮಾಡಬಹುದಾದ ಯೋಜನೆ ಆಗಿದೆ. ಹದಿನೆಂಟು ವರ್ಷ ಮೇಲ್ಪಟ್ಟ ಯಾರಾದರೂ ಹೂಡಿಕೆ ಮಾಡಬಹುದು. ಹಾಗೆಯೇ ನಿಮ್ಮ ಮಕ್ಕಳ ಹೆಸರಲ್ಲೂ ಸಹ ಹೂಡಿಕೆ ಮಾಡಬಹುದು. ಇದಕ್ಕೆ ಯಾವುದೇ ರೀತಿಯ ಗರಿಷ್ಠ ಮಿತಿ ಇರೋದಿಲ್ಲ, ಎಷ್ಟು ಬೇಕಾದರೂ ಹೂಡಿಕೆ ಮಾಡಬಹುದು. ಆದರೆ ಈ ಯೋಜನೆಯಲ್ಲಿ ಎನ್ ಆರ್ ಐಸ್ ಅಂದರೆ ನಾನ್ ರೆಸಿಡೆಂಟ್ ಇಂಡಿಯನ್ಸು ಯಾವುದೇ ಕಾರಣಕ್ಕೂ ಹೂಡಿಕೆ ಮಾಡೋದಕ್ಕೆ ಅವಕಾಶ ಇರೋದಿಲ್ಲ. ಈ ಯೋಜನೆಯಲ್ಲಿ ಕನಿಷ್ಠ ಪಕ್ಷ ತೌಸಂಡಿಂದ ಸ್ಟಾರ್ಟ್ ಮಾಡಿ ಎಷ್ಟು ಬೇಕಾದರೂ ಹೂಡಿಕೆ ಮಾಡ್ಬೋದು. ಹಾಗೆಯೇ ಇದು ಟ್ಯಾಕ್ಸ್ ಫ್ರೀ ಆಗಿರೋದ್ರಿಂದ ಯೂಸ್ ಆಗುತ್ತೆ. ಹಾಗೇನೆ ಮುಂದೆ ನೆಕ್ಸ್ಟ್ ನೀವು ಆ ಬಾಂಡನ್ನು ಯೂಸ್ ಮಾಡಿ ಸಹ ಅದರಿಂದ ಲೋನನ್ನು ಪಡಿಬೋದು. ನೀವು ಹೂಡಿಕೆ ಮಾಡಿರೋ ಹಣವನ್ನು ನಿಗದಿತ ಅವಧಿಯ ಮುಂಚೆ ತೆಗೆಯಲು ಸಾಧ್ಯವಿಲ್ಲ. ಆದರೆ ಕೆಲವು ನಿರ್ದಿಷ್ಟ ಪರಿಸ್ಥಿತಿಗಳಲ್ಲಿ, ಉದಾಹರಣೆಗೆ ನಿಧನ ಅಥವಾ ನ್ಯಾಯಾಲಯದ ಆದೇಶದಿಂದ ಹಣವನ್ನು ಮುಂಗಡವಾಗಿ ತೆಗೆದುಕೊಳ್ಳಬಹುದು. ಸಾಮಾನ್ಯವಾಗಿ ನೀವು ಟೂ ಪಾಯಿಂಟ್ ಫೈವ್ ಇಯರ್ಸ್ಗೆ ಅಂದರೆ ತರ್ಟಿ ಮಂತ್ಸ್ಗೆ ಕ ಇದನ್ನು ಹಿಂಪಡೆಯಲು ಸಾಧ್ಯವಾಗುತ್ತೆ. ಈ ಕಿಸಾನ್ ವಿಕಾಸ್ ಪತ್ರ ಎಲ್ಲರಿಗೂ ಲಾಭದಾಯಕವಾಗಿರುತ್ತೆ, ಹಾಗೆಯೇ ಸುಲಭವಾಗಿ ಲಭ್ಯವಿರುತ್ತದೆ ಎಲ್ರಿಗೂ. ನೀವು ಈ ಯೋಜನೆಗೆ ಹೂಡಿಕೆ ಮಾಡಲು ಬಯಸಿದ್ದರೆ ನಿಮ್ಮ ಹತ್ತಿರದ ಪೋಸ್ಟ್ ಆಫೀಸ್ಗೆ ಭೇಟಿ ನೀಡಿ ಅಥವಾ ಅಧಿಕೃತ ಮಾಹಿತಿ ಪಡೆಯಲು ಅವರ ವೆಬ್ಸೈಟ್ನಲ್ಲಿ ಚೆಕ್ ಮಾಡ್ಕೊಳ್ಬೋದು. ನಿಮಗೆ ಈ ಮಾಹಿತಿ ಉಪಯುಕ್ತ ಅನಿಸಿದರೆ ಈ ವಿಡಿಯೋಗೆ ಖಂಡಿತ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ. ಹಾಗೆ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.